ಗಿಡ್ಡಿ ನಂದೈತಿ ಕುರಿ ದಡ್ಡಿ, ಮಡ್ಡಗ ಬರ ಗಿಡ್ಡಿ
ನಂದೈತಿ ಕುರಿ ದಡ್ಡಿ, ಗಡ್ಡೆಗ ಸಿಕ್ಕಂತೆ ಬಾರ ಬಾರಿ ಕಂಪನ ಪಟ್ಟಿ, ಗಡ್ಡೆಗ ಸಿಕ್ಕಂತೆ ಬಾರ ಬಾರಿ ಕಂಪನ ಪಟ್ಟಿ.
ಕೆಂಪನ ಹೇಳಿಲ್ಲ ಅಂದ್ರಿ, ಕೇಳಿಲ್ಲ ಅಂದ್ರಿ. ಇವತ್ತು ಸಾಯಂಕಾಲ 4 ಗಂಟೆಗೆ ನಮ್ಮ ಭಾಗದ MLA ಅವರು ತಮ್ಮ ಗ್ರಾಮದ ಭೇಟಿಗಾಗಿ ಬರುತ್ತಿದ್ದಾರೆ. ತಮ್ಮ ಹಾಗೂ ನಿಮ್ಮ ವಿಷಯಗಳು ಏನೇ ಇದ್ರು ಅರ್ಜಿ ಸಲ್ಲಿಸಬೇಕಂತೇಳಿ ತಿಳಿಸಿದ್ದಾರೆ.
ಕಡಿಮೆ ಕರೋನಾ ಉಪನಾಥ ಲಾಕ್ಡೌನ್, ನಿನ್ನೋನಿ ಸುತ್ತಿ ಸುತ್ತಿ ಕಂಗಾಲಾದೇನ. ಹೊರಗ ಬಾ ಮಾರಿ ತೋರಿಸಬ, ಹೊರಗ ಬಾ ಮಾರಿ ತೋರಿಸಬ. ಕಡಿಮೆ ಕರೋನಾ ಉಪನಾಥ ಲಾಕ್ಡೌನ್, ನಿಮ್ಮೋನಿ ಸುತ್ತಿ ಸುತ್ತಿ ಕಂಗಾಲಾದೇನ. ಹೊರಗ ಬಾ ಮಾರಿ ತೋರಿಸಬ, ಹೊರಗ ಬಾ ಮಾರಿ ತೋರಿಸಬ. ಗಡಬಡ ಮಾಡಿ ಬಾರಲ ಹುಡುಗಿ ಆಡಲು ಚಿಡುಪಾನೆ, ಗಡಬಡ ಮಾಡಿ ಬಾರಲ ಹುಡುಗಿ ಆಡಲು ಚಿಡುಪಾನೆ, ಆಡಲು ಚಿಡುಪಾನೆ ನಾವು ಹಚ್ಚಿದ ರಾಜಮನಿ, ಆಡಲು ಚಿಡುಪಾನೆ ನಾವು ಹಚ್ಚಿದ.
ನಾ ಡ್ರೈವರ, ನೀ ನನ್ನ ಲವ್ವರ, ನಾ ಡ್ರೈವರ, ನಾ ಲವ್ವರ, ಆಗ್ಯಾನ ದೂರ, ಆಗ್ಯಾನ ದೂರ, ನಾ ಓನರ, ನೀ ನನ್ನ ಡ್ರೈವರ, ನಾ ಓನರ, ನಾ ಡ್ರೈವರ, ಆಗ್ಯಾನ ದೂರ, ಆಗ್ಯಾನ ದೂರ.
ಬಾರೆ ಹುಡುಗಿ ಹುಬ್ಳಿ ಧಾರವಾಡ ನೋಡಾಕ, ಹುಬ್ಬಳ್ಳಿ ಲಾಡ್ಜ್ನಾಗ ವಸ್ತಿ ಮಾಡಾಕ. ಬಾರೆ ಹುಡುಗಿ ಹುಬ್ಳಿ ಧಾರವಾಡ ನೋಡಾಕ, ಹುಬ್ಬಳ್ಳಿ ಲಾಡ್ಜ್ನಾಗ ವಸ್ತಿ ಮಾಡಾಕ.
ದೋಸ್ತ, ಅವು ಎಲ್ಲ ಹಳೆವಾದವು. ಈಗ ಏನ ಇದ್ರ ಪಕ್ಕ ಟ್ರೆಂಡಿಂಗ್ ಇರ್ಬೇಕು. ನಾ ಹಾಡ್ತೀನಿ ಕೇಳ. ಮದ್ರ ಮವನ ಬುಲೆಟ್ ಗಾಡಿ ಕೆಳ ಪಟ್ಟ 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 ಪಟ್ಟ. ಏ ಕಾಲೇಜ ಹುಡುಗರ ಪಿಕ್ಕಿ ಪಿಕ್ಕಿ ನೋಡ್ತಾರ, ಮನದಾಗ ಕೈತಿ ದಡ್ಡಿ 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 ದಡ್ಡಿ, ಮನದಾಗ ಕೈತಿ ದಡ್ಡಿ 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 ದಡ್ಡಿ. ಕೆಳ ಮವ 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 ಬುಲೆಟ್ ಮಾವ, ಹೇ ಮವ, ಕೆಳ ಮವ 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 ಬುಲೆಟ್ ಮಾವ. ತಂಡಿಯ ಹವದಾಗ ನಿನ್ನ ನೆನಪ ಬರ್ತೈತಿ, ತಂಡಿಯ ಅವರಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಏನೇನಾಗತೈತಿ, ನೆನಪ ಬರತೈತಿ, ಮನದಾಗ ಏನೇನಾಗತೈತಿ. ನಮ್ಮೂರ ಜಾತ್ರ್ಯಾಗ ಹಿಂದಿಂದ ಬಂದಾಗ, ನಮ್ಮೂರ ಜಾತ್ರ್ಯಾಗ ಹಿಂದಿಂದ ಬಂದಾಗ, ಬೆಂದಿಂದ ಬಂದಾಗ ಮನದಾಗ ಏನೇನಾಗತೈತಿ, ಹಿಂದಿಂದ ಬಂದಾಗ ಮನದಾಗ ಏನೇನಾಗತೈತಿ.
ನಮ್ಮ ಸಣ್ಣನೆ ಓಣ್ಯಾಗ ಈ ಚಂದನ ಬೆಳ್ಳಕ್ಕಿ, ನಾ ಮನೆ ಮುಂದ ಬಾದರ ನೀ ಕೂಡ ಇಡಿಯಾಗಿ, ನಾ ಬರಲಿಕ ಅಂದರ ಹುಡುಕ್ಯಾಡಿ ಸಾಯಾಗಿ, ನಾ ಕಾಣ್ಲಿಕ ಅಂದರ ಹುಡುಕ್ಯಾಡಿ ಸಾಯಾಗಿ, ಮನೆಗೆ ಬಂದಿನಿ ಅಂದಿದ್ದಿ.
ಮ್ಯಾಗಿನ ಒಣಗ ದೋಸ್ತ ಮಸ್ತೈತಿ ಮಲ್ಲ, ಕಣಕೊಂಡ್ರ ಹೊಂಟ್ರ ಜಂಪ ಹೊಡ್ತವಾಗಲ್ಲ. ಮ್ಯಾಗಿನ ಒಣಗ ದೋಸ್ತ ಮಸ್ತೈತಿ ಮಲ್ಲ, ಕಣಕೊಂಡ್ರ ಹೊಂಟ್ರ ಜಂಪ ಹೊಡ್ತವಾಗಲ್ಲ. ಅವನ ಮಾರಿ ಮ್ಯಾಗ, ಅವನ ಮಾರಿ ಮ್ಯಾಗ, ಅವನ ಮಾರಿ ಮ್ಯಾಗ ಬೀಳ್ತಾವ ಬರೀ ಡಿಂಪಲ್ಲ, ಅವನ ಮಾರಿ ಮ್ಯಾಗ ಬೀಳ್ತಾವ ಬರೀ ಡಿಂಪಲ್ಲ. ಹೋದ್ ಬಟ್ಟನ ನಂಬರ್ ಕೇಳ್ಯಾನ, ಹೋದ್ ಬಟ್ಟನ ನಂಬರ್ ಕೇಳ್ಯಾನ. ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ಕಾಲ ಗೊಂದಗಾರ ಕಟ್ಟ್ಯಾನ, ನಮ್ಮ ನಾಟಕ ಹುಡುಗ ಕಾಲ ಗೊಂದಗಾರ ಕಟ್ಟ್ಯಾನ.
ಸಿಕ್ಕರ ಒಂದಾರ ನಮ್ಮೂರ ಜಾತ್ರ್ಯಾಗ, ಸಿಕ್ಕರ ಸಿಕ್ಕರ ನನ್ನಾರ ಹುಡುಗಿ ಇದು ಬಂದ ಊರಾಗ. ಮಕ್ಕ ಇಳಿಸಿ ನಿನಗೀಗ, ಮಕ್ಕ ಇಳಿಸಿ ನಿನಗೀಗ, ಒಣಗಿಸಿ ಬಿಡತೀನಿ ನೀರಾಗ.
ಕಬರಗೆಟ್ಟ ಹಾಡಬ್ಯಾಡ, ಊರ ಬಿಟ್ಟ ತಿರುಗಬ್ಯಾಡ. ಕಬರಗೆಟ್ಟ ಹಾಡಬ್ಯಾಡ, ಊರ ಬಿಟ್ಟ ತಿರುಗಬ್ಯಾಡ. ಕಬರಗೆಟ್ಟ ಹಾಡಬ್ಯಾಡ, ಊರ ಬಿಟ್ಟ ತಿರುಗಬ್ಯಾಡ. ಬಿಕ್ಕಿ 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 ಅಳಬ್ಯಾಡ, ನೀ ಮರಿಬ್ಯಾಡ ನನ್ನ ಹೆಸರ ರಚು ರಚು. ಬಿಕ್ಕಿ ಬಿಕ್ಕಿ ಅಳಬ್ಯಾಡ, ನೀ ಮರಿಬ್ಯಾಡ ನನ್ನ ಹೆಸರ ರಚು. ಅಯ್ಯಯ್ಯೋ ಹೊಡಿದ್ರ ಯವ್ವ, ನನ್ನ ಕೊಡ ಹೊಡಿತ.
ಅಯ್ಯಯ್ಯೋ ಅಪ್ಪೋ, ನಮ್ ಬಾಸು ಚಿನ್ನಿಲ ಮುರಿತ್ರೇಪ.
ತಿಕ್ಕಬೇಡ ಅಪ್ಪಿ, ತಿಕ್ಕೊಂಡ್ ತಿಕ್ಕೊಂಡ್ ಗುಳಿಗಿನ ಆಗ್ಯಾವ ಮತ್ತ ಅವನ. ಏಯ್ ಯಾವಲ್ಲ ನೀ ಮಳ ಸಿಪಾಯಿ, ಯಾಕ ಎದುರಿಗೆ ಕೊಡ ಹತ್ತು ಬರೋ ಹೆಂಗಸರ್ ಕಾಣಿಸಲ್ಲ ನಿನ್ ಕಣ್ಣಾಗ? ಯಾಕ ಕಣ್ಕಿತ್ತ ಕೈಯ ಕೊಡಂತಿಲ್ಲ ಮಗನೇ?
ಏ ನೀ ಯಾವ ಮೂಳ್ ಹೆಂಗ್ಸ, ಎದುರಿಗೆ ಬಾರಿಸ್ಕೋ ಅಂತ ಬರೋ ಗಂಡಸು ಕಾಣಿಸಂಗಿಲ್ಲ ನಿನ್ ಕಣ್ಣಿಗೆ. ಯಾಕ ಈ ಚಿನ್ನಿಲ ಒಂದು ಹನಿಲ್ ಏನ?
ಅಯ್ಯ ಚಿನ್ನಿಲಿ ಹನಿಯೋ ಗಣಮಗನ, ಮೊದಲು ಚೆನ್ನಾಗ ಆ ಚಿನ್ನಿ ತಗೊಂಡು ಬಾರ್ಸೋದ ಕಲಿ, ಆಮೇಲೆ ಚಿನ್ನಿಲಿ ಹಲ್ಯಾಕಂತೆ ನನ್ನ ರಾಜ್ಕುಮಾರ.
ಯಾಕ ನನ್ನ ಹತ್ರ ಡಂಗ್ರ ಬಾರಿಸೋ ಕೆಪಾಸಿಟಿ ಇಲ್ಲ ಅಂತೀವಿ ಏನ?
ನಿನ್ನ ಹತ್ರ ಇತ್ತಂದ್ರ ಮೊನ್ನೆ ಆ ಪಂಚಾಯತ್ ಸುದ್ದಿ ಯಾಕೆ ಬಾರಿಸ್ಲಿಲ್ಲ?
ಅದು ಅವರು ನಮ್ಮ ಹಿತಗತಿ ವಿಷಯ ಎತ್ತು, ಅದಕ್ಕ ಅದನ್ನ ಬಿಟ್ಟು ಇದನ್ನ ಬಾರ್ಸಕ್ ಬಂದಿ ನೋಡಿ ಸಿಂಗಾರಿ.
ಆ ಎದ್ರ ಸುದ್ದಿ ಇನ್ನೊಮ್ಮೆ ಚಂದ ಹೇಳ ನೋಡೋಣ.
ಕೇಳಂಗಾದ್ರ ಹೇಳಿಲ್ಲ ಅಂದ್ರಿ ಕೇಳಿಲ್ಲ ಅಂದ್ರಿ.
ಹೇಳ.
ಇವತ್ತು ಸಾಯಂಕಾಲ 4 ಗಂಟೆಗ ನಮ್ಮ ಭಾಗದ MLA ಅವರು ತಮ್ಮ ಗ್ರಾಮದ ಭೇಟಿಗಾಗಿ ಬರುತ್ತಿದ್ದಾರೆ. ತಮ್ಮ ಹಾಗೂ ನಿಮ್ಮ ವಿಷಯಗಳು ಏನೇ ಇದ್ರು ಅರ್ಜಿ ಸಲ್ಲಿಸ್ಬೇಕಂತೇಳಿ ತಿಳಿಸಿದ್ದಾರೆ ನೋಡ್ರಿ.
ಏ ಸಿಪಾಯಿ, ನಿಂದ್ರಸ ನಿನ್ನ ಸುದ್ದಿನ.
ಏನದು?
ಅದ ನಿನ್ನ ಬಾರ್ಸೋ ಸುದ್ದಿನ ಅಲ್ಲ. ಅವನವನು ಕಂಡ ಕಂಡ ಮತ್ತೆ ಎಲ್ಲಿ ಬೇಕಾದಲ್ಲಿ ಬಾರಿಸಿ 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 ಅವನವ್ ನಿನ್ನ ಚಿನಿ ಮತ್ತ ಸೌದಿ ತೌಡಗ ಬಲಜಾಕಿ ನಿನ್ನ ಚಿನಿ. ಅಲ್ಲ, ನಿನ್ನ MLA ಅದನಲ್ಲ, ಓಟ್ ಕೇಳಾಕ ಬಂದಾಗ ನಿಮ್ಗೆ ಶೌಚಾಲಯ ಕಟ್ಟಿಸ್ಕೊಡ್ತೀನಿ ಅಂತೇಳಿ 5 ವರ್ಷ ಆತ ಹೇಳೋಗಿ ಅವನವನ ಇನ್ನೂ ಏನಿಲ್ಲ, ಬರ್ರಿ ಮಳ್ಳ ಮಾತಂಗಿ ತಪ್ಪಲ ತಿಕ್ಕೋದ ಆತ ಬರ್ರಿ ಅವ್ರದ್ದು.
ಏ ಸಿಂಗರ್, ಬಾಯಿಗೆ ಬಂದಂಗ ಮಾತಾಡಿ ಬಾಯಿಗೆ ಬೀಗ ಬಡಿಸ್ಕೋಬೇಡ. ಮೊದಲಿನ MLA ಹೋದವ ಹಿರಿಯವಳಿ ನೀರ್ ಕುಡಿದು ಸುಣ್ಣ ಬಡಿಯಾಕ. ಈಗ ನಮ್ ಜಯರಾಜಪ್ಪನವ್ರು MLA ಆಗಿ ಬರ್ತಾರ, ನಿನ್ನ ಹೊಸ ಹೊಸ ಟಾಕ್ಯಾಕ ನೀರ್ ಬಿಡಾಕ.
ಅವನೊಬ್ಬ ಪಕ್ಕೀರಪ್ಪ ಪಂಚಾಯತ್ ಜಯರಾಜಪ್ಪ ಅನ್ನೋದು ನನಗೆ ಗೊತ್ತೈತಿ. ಯಾಕಂದ್ರ ಅವನವನ ಹಂಗವ ಕುಡಿಯೋ ಕಾಲಕ್ಕ ಒಂದ್ ಹನಿ ನೀರ್ ಸಹಿತ ಸಿಗ್ಲಿಲ್ಲ. ಅವನೊಬ್ಬ ಅದನ್ನ ಕೆಟ್ಟ ಸುಳ್ಳ, ನೀನೊಬ್ಬ ಅದಕ್ಕೆ ಕೆಟ್ಟ ಪಳ್ಳ.
ನಾವ್ ಸುಳ್ಳು ಹೇಳಿದ್ರಾಗ ಸಮಾಜ ಸರ್ಕಾರ ನಮ್ಮ ಹತ್ರನ ಸಿಂಗಾರಿ. ಯಾಕಂದ್ರ ನಾವು ದಿನ ದಿನ ಕರೆಕ್ಟ್ ಆಗಿ ನೀರ್ ಬಿಟ್ಟು ಎಲ್ಲಾ ವಿದ್ಯುತ್ ಕಂಬಕ್ ಲೈಟ್ ಹಾಕಿದ್ವಿ ಅಂದ್ರ ನಾವು ಪಂಚಾಯತ್ಯಾಗ ಪಗಾರ ಎಲ್ಲಾರ್ದ ದುಡಿಬೇಕಾಗತ್ತೆ ಸಿಂಗಾರಿ.
ಅಂದ್ರ ಏನದು ನಿಮ್ಮ ಪಂಚಾಯತಿ ಶಾಸ್ತ್ರ ಅನ್ನೋದು?
ಅದ ಪಂಚಾಯತಿಗೆ ಪಗಾರ ಇಲ್ಲ, ಕತ್ತಿಗೆ ಲಗಮಿಲ್ಲ ಅಂತ.
ಏ ಪಂಚಾಯತಿ ಹುಡುಗ, ಗೊತ್ತಾಯ್ತ್ ಬಿಡ ನಿಮ್ಮ ಸಾಮ್ರಾಜ್ಯದ ಕುಡ್ಕುರ್ದ. ಯಾಕಂದ್ರ ಯಾವಾಗ ಬೇಕಾದಾಗ ಅವಾಗ ಬರ್ತಿರ್ಲ, ಯಾವಾಗ ಬೇಕಾದಾಗ ಹೋಗ್ತಿರ ಗೊತ್ತೈತಿ ನಿಮ್ MLA ಸುದ್ದಿನ. ಯಾಕಂದ್ರ ಇನ್ನು ಕಟ್ಸೇ ಇಲ್ಲ ಶೌಚಾಲಯನ. ಏನ್ ಹೇಳಕತ್ತೀನಿ ಅನ್ನೋದು ನನಗೆ ಗೊತ್ತಾಗೋದ ಹುಡುಗ, ನೀ ಏನ ತಲೆ ಕೆಡಿಸ್ಕೋಬೇಡ.
ಈ ರೀತಿ ನಿನ್ ತಲೆ ಇಷ್ಟು ಚುರುಕೈತೆ ಅಂತ ನನಗ್ ಮೊದಲ ಗೊತ್ತಾಗಿದ್ರ ನಮ್ಮೂರ್ ಪಂಚಾಯತಿಗೆ ನಿನ್ನ ಇತ್ತಲ್ಲಪ್ಪ ಅಧ್ಯಕ್ಷ ಸೀಟ.
ಏ ಫುಲ್ ಹಾ ಅಲ್ಲ ಹುಡುಗ, ಐತಂತ ಹೇಳ ಕೆಟ್ಟ ನಿಮ್ಮಂತಾರ ಅದಾರಂತ ನಾ ಈ ಸಿಟಿಗೆ ಬಂದಿಲ್ಲ. ನಾ ಇದ್ದಿದ್ನಿ ಅಂದ್ರ ನಿಮ್ಮಂತಾರ ಫೋಟೋ ಪೇಪರ್ನಾಗ ದಿನಾಲೂ ಹಾಕಿಸ್ತಿದ್ದೆ. ಅದಕ್ಕಂತ ಹೇಳಿ ನಾ ಬಂದಿಲ್ಲ ನೋಡಿ, ನಿಮ್ಮಂತಾರ ಅದಾರ ಅಂತ ಹೇಳಕೆಟ್ಟ ಈ ಸಿಟಿಗೆ ನಾ ಬಂದಿಲ್ಲ.
ಅಲ್ಲ ಸಿಂಗಾರಿ, ಹಳ್ಳಿ ಹಂಗ ಸಾದ ನೀನು ಮಳ್ಳು ಕುರಿ ಹಂಗ ಇರ್ಬೇಕಂತ ತಿಳಿದಿದ್ದಿ. ಹೌದು, ನೀನ್ ಇಷ್ಟು ಚುರುಕಾಗಿ ಮಾತಾಡ್ಬೇಕಾದ್ರ ದಿನ ಹೊಟ್ಟಿಗೆ ಏನಾರ ಊಟ ಮಾಡ್ತೀಯ ಅಂತೀನಿ.
ಎಗ್ರೆಸ್ ಮತ್ತೇನು?
ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು, ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು.
ಹೌದಾ?
ನಮ್ಮ ಕಾಲೇಜ್ ಹುಡುಗಿ, ನಮ್ಮ ಕಾಲೇಜ್ ಹುಡುಗಿ ಕಾಲಾಗೊಂದ ದಾರ ಕಟ್ಟಾಳು, ನಮ್ಮ ಕಾಲೇಜ್ ಹುಡುಗಿ ಕಾಲಾಗೊಂದ ದಾರ ಕಟ್ಟಾಳು. ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ನಮ್ಮ ಕಾಲೇಜ್ ಹುಡುಗಿ, ನಮ್ಮ ಕಾಲೇಜ್ ಹುಡುಗಿ ಕಾಲಾಗೊಂದ ದಾರ ಕಟ್ಟಾಳು, ನಮ್ಮ ಕಾಲೇಜ್ ಹುಡುಗಿ ಕಾಲಾಗೊಂದ ದಾರ ಕಟ್ಟಾಳು.
ನಿನ್ನಲ್ಲ
ಚಂದುಳ್ಳ ಚೆಲುವ ನಿನ್ನ ಅಂದಾಳದ ಮ್ಯಾಗಿನ ಬ್ರಹ್ಮ ಭವಿಷ್ಯನ ಸುರಿದ ನಂಬೇನಿ ನಿನ್ನ ಕೊಡಬ್ಯಾಡ ಮಣ್ಣ. ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ. ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ.
ಕಂಡಾಗ ಕನ್ನಡದ ಕರಿಯಮ್ಮನ ಗುಡಿ ಮುಂದ ಕೈ ಮಾಡಿ ಬಿಟ್ಟಾದಿ ಕತ್ತಲದಾಗ.
ಹೌದ.
ಹಾಲ ತರತೇನಂತ ಗೆಳತಿ ಮನೆಗೆ ಬಂದ ಬೆಟ್ಟಾಗಿ ಹಾದಿ ಹಿತ್ತಲದಾಗ. ವಾದಿ ಗೆಳತಿ ಹಗನ ಮಾಡಿ ವಲ್ಯನ ಬ್ಯಾಡ ಬಡವನ ನೋಡಿ ಅರಗಿನ್ಯಾಗ ಸಗತೇನ ದುಡಿದ ನಿನ್ನ.
ಟ್ಯೂನ್ ಚೇಂಜ್ ಮಾಮ. ಸಿರೆ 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 ಉಟ್ರೆ ಕಣ್ಕಣ್ ಬಿಟ್ಟು ನೋಡ್ತೀರ, ಪುಟ್ಟ ಪುಟ್ಟ ಗೌನು ತೊಟ್ರೆ ಹಿಂದೆ ಹಿಂದೆ ಬೀಳ್ತೀರ. ಸಿರೆ ಎಲ್ಲ ಗೌನು ಎಲ್ಲ ಉಟ್ಟ ಬಟ್ಟೆ ಏನೈತೆ, ನೀವು ನೋಡೋದ್ರಾಗ ಎಲ್ಲ ಐತೆ, ನಿಮ್ಮ ಬುದ್ಧಿ ಇಲ್ಲ ಸುದ್ದಿ. ಹೂ ಅಂತೀಯ ಮಾಮ, ಹೂ ಅಂತೀಯ ಮಾಮ, ಹೂ ಅಂತೀಯ ಮಾಮ, ಹೂ ಅಂತೀಯ ಮಾಮ.
ಕೆಟ್ಟಿ ಬರ್ತಾಳೆ ನೋಡ ಹೈಸ್ಕೂಲ್ ಬೆಟ್ಟ, ಸಂಧ್ಯಾಗ ನಿಂತ ನನಗ ಮಾಡತಾ ಟಾಟ.
ಹೌದಾ?
ಗೆಟ್ಟಿ ಬರ್ತಾಳ ನೋಡ ಹೈಸ್ಕೂಲ್ ಬೆಟ್ಟ, ಸಂಧ್ಯಾಗ ನಿಂತ ನನಗ ಮಾಡತಾ ಟಾಟ. ಏನ ಇಕ್ಕಿಯಾನ ನೋಟ ಒಗ್ಸಾಳ ಕೂದಲ ಕಟ್ಟ.
ಮ್ಯಾಗಿನ ಚಿಂತೆ ನಿನಗಂತೈತಿ, ಕೆಳಗಿನ ಚಿಂತೆ ಅವ್ರಿಗಂತೈತಿ, ನಡ್ರಕ ಚಿಂತೆ ಮರ್ತ ಬಿಟ್ಟೆ. ಮ್ಯಾಗಿನ ಚಿಂತೆ ನಿನಗಂತೈತಿ, ಕೆಳಗಿನ ಚಿಂತೆ ಅವ್ರಿಗಂತೈತಿ, ನಡ್ರಕ ಚಿಂತೆ ಮರ್ತ ಬಿಟ್ಟೆ. ನೀ ಬಲಂಗ ಬರ್ಸ ಬಲಂಗ ಬರ್ಸಬ, ಹೇ ಮಾವ ನೀನು ಬಲಂಗ ಬರ್ಸಿ ಪೇಡೆ ತಿನ್ಸವ. ನೀ ಬಲಂಗ ಬರ್ಸ ಬಲಂಗ ಬರ್ಸವ, ಹೇ ಮಾವ ನೀನು ಬಲಂಗ ಬರ್ಸಿ ಪೇಡೆ ತಿನ್ಸವ. ಯಬಸ.
ನೋಡಕ ಗಿಡ್ಡ ಮೂಗೈತಿ ತಿಡ್ಡ ಹಚ್ಚ ತಾಳು ಅಟ್ಟ.
ಹೌದ.
ಜಿಗಸ ಬಾಂದ್ರ ಒಟ್ಟ ಬರುವಳ್ಳು ಬ್ಯಾಗಿನ ಹೊಲದ ಒದ್ದ. ನೋಡಕ ಗಿಡ್ಡ ಮೂಗೈತಿ ತಿಡ್ಡ ಹಚ್ಚ ತಾಳು ಅಟ್ಟ.
ಹೌದ.
ಜಿಗಸ ಬಾಂದ್ರ ಒಟ್ಟ ಬರುವಲ್ಲು ಬ್ಯಾಗಿನ ಹೊಲದ ಒದ್ದ.
ಕಾಚಲಿಗೆ ಬೆಂಗಳೂರ ಕಣಿಕೋ ಕಾಚಲಿ ಬಾ ಬೆಂಗಳೂರ ಕಣಿಕೋ ಬೆಂಗಳೂರು ಚೌಕರ ಮಾಲೀಕ ಮುಜೆ ಅಂದರ್ ಬುಲಯ್ಯ ದರ್ವಾಜೆ ಲಗಯ್ಯ. ಬೆಂಗಳೂರು ಚೌಕರ ಮಾಲೀಕ ಮುಜೆ ಅಂದರ್ ಬುಲಯ್ಯ ದರ್ವಾಜೆ ಲಗಯ್ಯ. ಅಂದರ್ ಮಂಜಿ ಗೊಂಬೆ ತನಗೆ ನನಗೆ ಟಿಶ, ಅಂದರ್ ಮಂಜಿ ಗೊಂಬೆ ತನಗೆ ನನಗೆ ಟಿಶ ಟಿಶ ಟಿಶ.
ನಾಚಬೇಡ ನಾರಿ ನಿನ್ನ ಮಾವ ಬಂದೇನ, ಏನ ಬೇಡತಿ ಬೇಡ ಹುಡುಗಿ ಕೊಡ್ಸಕ ಬಂದೇನ. ನಾಚಬೇಡ ನಾರಿ ನಿನ್ನ ಮಾವ ಬಂದೇನ, ಏನನ ಬೇಡತಿ ಬೇಡ ಹುಡುಗಿ ಕೊಡ್ಸಕ ಬಂದೇನ. ಏನನ ಬೇಡತಿ ಬೇಡ ಹುಡುಗಿ ಕೊಡ್ಸಕ ಬಂದೇನ.
ಟಮಾಟಿ ಕೆಂಪ ಕೆಂಪ ಹುಡುಗ ಹೊಡಿಬರ ಒಂದು ಪಂಪ. ಜಮಾತಿ ಜಮ ಜಮ್ಮ ಹುಡುಗ ಹೊಡಿಬರ ಒಂದು ಪಂಪ.
ಲೇ ಸಿದ್ಧ, ಅವಳು ಊಟ ತಾಟ್ ನೋಡಿದ್ರೊಳಗ ನಿನ್ನ ಡ್ಯೂಟಿ ಪಂಚಾಯತಿ ಸಾವಿರ ಸಿಕ್ಕ ಲಾಟ್ ಆಗತ್ಲೆ ಮಗನ, ಮೊದಲು ಮುಗಿಸ್ಬಾ ನಿನ್ ಡ್ಯೂಟಿ.
ಬರ್ರಿ ಛತ್ರಿ ಅವ್ರ.
ಹಂಗ ಛತ್ರಿ ಅವ್ರ ಅಲ್ಲ ಮಗನ, MLA ಅವರ PA ಛತ್ರಿ ಅನ್ನ.
ಹಂಗಾದ್ರೆ ಇಬ್ರು ಕೂಡ MLA ಅಂತ ಹೇಳ್ಬಿಡ್ಬೇಕ್ರಿ ಇಲ್ಲ?
ಸಿದ್ಧ, ಏನ್ ಇದು ಹೊಸನ ತಾಯಿಕಿ ನಮ್ಮೂರಕ್ಕೆ ಲೇಪ?
ಇಲ್ಲಿ ಅಪ್ಪ, ಈಕಿ ಹೌಸ್ ನೂರಾಕಿ ಇಲ್ಲಿಗೆ ಬಂದು ಚಲೋ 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 ಹುಡುಗರ್ನ ನೆಲಗತ್ರ ಹಚ್ಚಾಕ್ ಬಂದಾಳ.
ಯಾಕೋ ಪಂಚಾಯತ್ ಪಕ್ಕೀರ್ಗಳ, ಯಾಕ ಹೆಂಗೈತಿ ನಿಮ್ಮ ಮೈಯಾಗ ಸಣ್ಣ ಕಡ್ಯಾಕತೈತನ?
ಅಯ್ಯೋ ನಮ್ಮ ಏನ್ ಕೇಳ್ತೀಯ ನಮ್ ರಾಣಿ, ಇಲೆಕ್ಷನ್ ಅದ್ರ ಬಿದ್ದ ಕೆಟ್ಟ ಬಿರ್ಸಾಗ್ ಬಿಡತಿ. ಹಂಗಾದು ನಿನ್ನ ಕೈಯ ಸಿಕ್ಕ ಮೆತ್ತಗ ಮೊದ್ಲು ಸಿದ್ಧ ಮಾಡ್ತ್ಯಾ?
ಇನ್ನೊಂದ್ಸಲ ಬಂದಾಗ ಮಾಡ್ತೀನಿ. ಹಂಗಾದ್ರ ನೀನ್ ಹೋಗ್ ಬರ್ಲೆ ಮಚ್ಚ, ಟಾಟಾ.
ಒಂದ್ ಎರಡು ಜಾಬ ಹೋಗದ ಬಿಡು ಆತಾಗ.
ಹೋಗಿ ಬರ್ಲೆ ಹಂಗಾದ್ರ, ನಿಂದಿರ್ಲೆ.
ನಾಟಕ ಮಾಡುವ ಪೋರಿ ಕಾಣಿಸ್ತಾಳ ದೋಸ್ತ ಬಾರಿ, ಎಬ್ಬಿಸಿ ತೋರಿಸಿತಾಳೆ ಜಗರಿ, malagavi ಹುಡುಗರು ನೋಡಿ ಹೋಗ್ಯಾರ ಹೂವಾರಿ. ಬಾದಾಮಿ ಜಾತ್ರಿ ಮಾಡೋಣ ಖಾತ್ರಿ, ಬರಬೇಕ ನೀ ರಾತ್ರಿ. ಬಾದಾಮಿ ಜಾತ್ರಿ ಮಾಡೋಣ ಖಾತ್ರಿ, ಬರಬೇಕ ನೀ ರಾತ್ರಿ. ನಾಟಕ ಮಾಡುವ ಪೋರಿ ಕಾಣಿಸ್ತಾಳ ದೋಸ್ತ ಬಾರಿ, ನಾಟಕ ಮಾಡುವ ಪೋರಿ ಕಾಣಿಸ್ತಾಳ ದೋಸ್ತ ಬಾರಿ, ಎಬ್ಬಿಸಿ ತೋರಿಸಿ ಕಾಲೇಜು ಹುಡುಗರು ಜರ ಹೌವಾರಿ. ಬಾದಾಮಿ ಜಾತ್ರಿ ಮಾಡೋದು ಕಾತ್ ಬರಬೇಕ ನೀ ರಾತ್ರಿ. ಬಾದಾಮಿ ಜಾತ್ರಿ ಮಾಡೋದು ಕಾತ್ ಬರಬೇಕ ನೀ ರಾತ್ರಿ.
ಹಾಕೊಂಡು ಬರತಲ ಕೂಸಿನ ವಯಸ್ಸು. malagavi ಹುಡುಗಗೆ ಕೋಟಿ ಡ್ಯಾನ್ಸಿಂಗ. ಹುಡುಗರು ನೋಡಿ ಆಗಲ ಅಂತ ಮತ್ತೆ ನೋಡಲು ಒಂದ ಚಾನ್ಸ್. ಹತ್ತೂರಿನೊಳಗೆ ಒಳ್ಳೆ ನನ್ನ ಸರ ಫೇಮಸ್. ರಾತ್ರಿ ಬೆಳತನ ನಾಟಕ ಮಾಡೋನು I class. ರಾತ್ರಿ ಬೆಳತನ ನಾಟಕ ಮಾಡೋನು I class. La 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 la.